ಹಳ್ಳಿಯ ಮನೆಗಳಲ್ಲಿ ಸೂರ್ಯೋದಯದ ಹೊತ್ತಿಗೆ ಕೆಲಸ ಜೋರಾಗಿ ಶುರುವಾಗುತ್ತದೆ. ಆದರೆ ಹಳ್ಳಿಯ ಶಂಕರನ ಮನೆಗೆ ಬಂದರೆ ಅವರ ಮನೆಯಲ್ಲಿ ಎಲ್ಲರೂ ಸೋಮಾರಿಯೇ. ತಂದೆಯಾದ ಇವನೇ ಸೋಮಾರಿ ಎಂದರೆ ಇನ್ನ ಇವರ ಮಕ್ಕಳು ಮಿಂಚಿ ಮತ್ತು ಗಿರಿ ಕೇಳಬೇಕಾ? ಇವರ ಸೋಮಾರಿತನಕ್ಕೆ ಶಂಕರನ ಹೆಂಡತಿ ಲೀಲಾವತಿ ಏನು ಮಾಡುತ್ತಾರೆ? ಇವರಿಗೆ ಹಾಸಿಗೆಯೇ ದೇವರು.
ಶಂಕರ, ಎದ್ದೇಳು, ಇಡೀ ಹಳ್ಳಿ ಹೊಲದಲ್ಲಿ ಇದೆ, ನೀನಿನ್ನೂ ಮಲ್ಕೊಂಡೇ ಇದೆಯಲ್ಲ.
ಅಯ್ಯೋ, ನಿದ್ರೆ ಕೆಡಿಸ್ಬೇಡ, ನಂಗೆ ಇನ್ನೂ ನಿದ್ದೆ ಬರ್ತಿದೆ.
ಅಮ್ಮ, ಶಾಲೆಗೆ ಹೋದ್ರೆ ಯಾರೂ ನಂಗೆ ಊಟದ ಡಬ್ಬಿ ಕೊಡಲ್ಲ.
ಓದೋದು ಬಿಟ್ಬಿಡು ಅಣ್ಣ, ಬರೀ ನಿದ್ದೆ ಮಾಡೋಣ.
ಮಕ್ಕಳಿಗೂ ಕೆಲಸಕ್ಕಿಂತ ನಿದ್ದೆಯೇ ಮುಖ್ಯ. ಈ ಮನೆ ಜನರಿಗೆ ಬೆಳಗ್ಗೆ ಅಂದರೆ ಮತ್ತೊಂದು ನಿದ್ದೆಯ ಸಮಯ.
ಅಯ್ಯೋ, ನಾನು ಒಬ್ಬಳೇ ಏನು ಮಾಡಲಿ?
ಮಾಡೋದು ಏನು? ಬಿಸಿಲು ಕಡಿಮೆಯಾಗಲಿ, ನಾವೇನಾದ್ರೂ ನೋಡೋಣ.
ಎಲ್ಲರೂ ಮತ್ತೆ ಹಾಸಿಗೆಯೊಳಗೆ ಮಲಗುತ್ತಾರೆ. ಮನೆಯ ಪಕ್ಕದವಳಾದ ಕೆಂಪಮ್ಮ ಇಷ್ಟು ಹತ್ತದರೂ ಎದ್ದಿಲ್ಲವಲ್ಲ ಎಂದು ಕೆಂಪಮ್ಮ ಬಂದು ಬಾಗಿಲು ತಟ್ಟಿದಳು. ಆಕೆಯ ಧ್ವನಿಯೇ ಎಚ್ಚರದ ಗಂಟೆ ಹಾಗೆ.
ಲೀಲಾವತಿ, ನೀವಿನ್ನೂ ಮಲಗಿದ್ದೀರಾ?
ಅಕ್ಕ, ಸ್ವಲ್ಪ ವಿಶ್ರಾಂತಿ ಮಾಡ್ತಿದ್ದೆಲೆ.
ಹಸಿರು ಹೊಲಕ್ಕಿಂತ ಹಾಸಿಗೆಯ ಹಸಿರು ಕನಸು ಚೆನ್ನಾಗಿರುತ್ತೆ.
ಕನಸಿನಿಂದ ಹೊಟ್ಟೆ ತುಂಬುತ್ತಾ ಹೇಳಿ? ಜೀವನ ನಡಿಬೇಕು ಅಂದ್ರೆ ಕೆಲ್ಸ ಮಾಡ್ಬೇಕು, ಇಲ್ಲ ಅಂದ್ರೆ ಏನೂ ಆಗಲ್ಲ.
ನಮಗೆ ಹೊಲ ಕೆಲಸ ಕಷ್ಟ ಅಕ್ಕ, ನಾವ್ ಏನ್ ಮಾಡ್ಬೇಕು ಹೇಳಿ? ಬರೀ ತಿನ್ನೋದು ಮಲ್ಗೋದು ಅಂದ್ರೆ ನಮ್ಮನೆಯವ್ರಿಗೆ ತುಂಬಾ ಇಷ್ಟ.
ನನಗೆ ಊಟ ಸಿಕ್ಕಿದ್ರೆ ಸಾಕು, ಅದು ಬಿಟ್ಟು ಬೇರೆ ಏನೂ ಬೇಡ. ತಿನ್ಬೇಕು, ಯಾವಾಗ್ಲೂ ಮಲ್ಕೋಬೇಕು, ಅಷ್ಟೇ.
ಕೆಂಪಮ್ಮ ಕೋಪದಿಂದ ತಲೆ ಅಲ್ಲಾಡಿಸಿದಳು. ಆದರೆ ಇವರಿಗೆ ಅಲ್ಲಿ ಯಾವ ಸಂಕೋಚವೂ ಆಗಲಿಲ್ಲ.
ಅಕ್ಕ, ಇವರಿಗೆ ಹೇಳಿ ಏನು ಪ್ರಯೋಜನ? ಇವರು ಮಾಡುವುದೇ ಮಾಡುವುದು, ಎಷ್ಟು ಹೇಳಿದರೇನು?
ಮುಂದಿನ ದಿನ ಎಲ್ಲರೂ ಪೇಟೆಗೆ ಹೋಗುತ್ತಾರೆ. ಎಲ್ಲರಿಗೂ ಖುಷಿ, ಆದರೆ ದುಡಿಮೆಗೆಯಲ್ಲ, ಅಲ್ಲಿ ತಿನ್ನುವುದಕ್ಕೆ ಮಾತ್ರ.
ಅಪ್ಪ, ಪೇಟೆಗೆ ಹೋಗೋಣ, ನನಗೆ ಆಟಿಕೆ ಬೇಕು, ಅಲ್ಲಿ ಎಲ್ಲ ಸಿಗುತ್ತೆ.
ನನಗೆ ಜಿಲೇಬಿ ಬೇಕು, ಅದು ಸಿಗುತ್ತೆ ಅನ್ನೋದಾದ್ರೆ ಹೋಗೋಣ.
ನಡೆಯೋದು ಕಷ್ಟ, ಎತ್ತಿನಲ್ಲಿ ಹೋಗೋಣ, ಅವಾಗ ಏನೂ ಕಷ್ಟ ಆಗೋದಿಲ್ಲ.
ಅಲ್ಲರಿ, ಎತ್ತು ದಣಿದರೆ ಪಾಪ ಅವಕ್ಕೆ ಕಾಲ್ ನೋವಲ್ವಾ ಅಷ್ಟು ದೂರ ನಡೆಯೋಕೆ?
ಎತ್ತು ದುಡಿಯೋಕೆ ಹುಟ್ಟಿದೆ, ನಾವು ನಿದ್ದೆ ಮಾಡೋಕೆ. ನಮಗೆ ಚಿಂತೆ ಯಾಕೆ? ಸುಮ್ಮನೆ ಬಾ.
ಇವರ ಈ ಮಾತು ಕೇಳಿ ಹಳ್ಳಿಯವರಿಗೆ ನಗುವಿಗೆ ಕಾರಣವಾಯಿತು. ಆದರೆ ಇವರಿಗೆ ಆ ನಗುವು ಸಿಹಿಯಂತೆ.
ಎಲ್ರೂ ನಮ್ಮ ಮೇಲೆ ನಗ್ತಾರೆ ಅಪ್ಪ, ನಾವು ಯತಿನಲ್ಲಿ ಹೋದ್ರೆ.
ನಗಲಿ, ಆದರೆ ಜಿಲೇಬಿ ಕೊಡಲಿ ಸಾಕು. ಅವರು ನಕರೆ ನಮಗೆ ಏನು ಆಗ್ಬೇಕು ಅಲ್ವಾ?
ಹೀಗೆ ಇವರ ಪೇಟೆ ಯಾತ್ರೆಯು ಸೋಮಾರಿತನದ ಕಥೆಯಾಗಿತ್ತು. ಹಳ್ಳಿಯ ಜಾತ್ರೆ ಜನರಿಂದ ಗದ್ದಲವಾಗುತ್ತಿತ್ತು. ಆದರೆ ಈ ಕುಟುಂಬ ಕುರ್ಚಿ ಹಿಡಿದು ಕೂತು ತಿನ್ನುವುದೇ ಮುಖ್ಯ ಎಂದುಕೊಂಡಿತ್ತು.
ಅಪ್ಪ, ನಾವು ಆಟ ಆಡೋಣವಾ? ಚೆನ್ನಾಗಿರುತ್ತೆ.
ಅಯ್ಯೋ, ಓಡೋದು ಬೇಕಾ? ಇಲ್ಲೇ ಕೂತು ನೋಡುವುದೇ ಸಾಕು.
ನನಗೆ ಹೋಳಿಗೆ ಬೇಕು ಅಮ್ಮ.
ಹೋಳಿಗೆ ಸಾಲಿನಲ್ಲಿ ನಿಂತ್ರೆ ತಗೋಬೇಕು. ಇವಾಗ ಸಾಲಿನಲ್ಲಿ ನಿಲ್ಲೋರು ಯಾರು?
ಸಾಲಿನಲ್ಲಿ ನಿಲ್ಲೋಕೆ ನನಗೆ ಸಿಟ್ಟು. ಯಾರಾದ್ರೂ ತರ್ಲಿ, ನನಗೆ ಆಗಲ್ಲ. ನೀನೇ ಹೋಗು ಮಿಂಚಿ.
ಇವರ ಸೋಮಾರಿತನಕ್ಕೆ ಪಕ್ಕದಲ್ಲಿದ್ದವರು ನಕ್ಕರು. ಜಾತ್ರೆಯಲ್ಲಿ ಎಲ್ಲರೂ ಆನಂದ, ಆದರೆ ಇವರಿಗೆ ತಿನ್ನೋ ಆಸೆ ಮಾತ್ರ.
ಅಪ್ಪ, ನಾವು ಏನು ಕೆಲಸ ಮಾಡಲ್ಲ ಅಲ್ವಾ? ಯಾಕೆ?
ಏಕೆ? ತಿನ್ನೋದು ದೊಡ್ಡ ಕಲ್ಸ ಅಲ್ವಾ ಮಗ? ಅದು ಮಾಡಿದ್ರೆ ಸಾಕಾಗಿದೆ.
ಸೋಮಾರಿತನದಿಂದ ಹೊಲ ಬತ್ತಿ ಹೋಯಿತು. ನೆರೆಹೊರೆಯವರು ಹೊಲ ನೋಡ್ತಾ ನಕ್ಕರು.
ಶಂಕರ, ನಿನ್ನ ಹೊಲ ಬತ್ತಿ ಹೋಯ್ತು. ನಾವು ಹೇಳಿದರೂ ಕೇಳದೆ ಹೊಲ ನೋಡಲಿಲ್ಲ. ನೋಡು ಇವಾಗ ಏನಾಯ್ತು?
ಬತ್ತಿ ಹೋದ್ರೆ ಏನು, ಮಳೆ ಬರೋವರೆಗೂ ಕಾಯೋಣ ಅಷ್ಟೇ. ಅದ್ರಲ್ಲೇನಿದೆ?
ಅಪ್ಪ, ಬತ್ತಿ ಹೋದ್ರೆ ಅನ್ನ ಹೇಗೆ ಸಿಗುತ್ತೆ ಹೇಳಿ?
ಅನ್ನನ್ನೇ ಇಲ್ಲ ಅಂದ್ರೆ ಜಿಲೇಬಿ ಹೇಗೆ ಸಿಗುತ್ತೆ?
ಕನಿಷ್ಠ ನೀರು ಹಾಯಿಸಬೇಕಿತ್ತಲ್ಲ. ನೀವು ಕೆಲಸ ಮಾಡದೆ ನೋಡಿ ಎಂತಹ ಪರಿಸ್ಥಿತಿ ಬಂದಿದೆ ನಮ್ಗೆ. ಇವರಿಗೆ ಹೊಲದ ಬೆಲೆ ಗೊತ್ತಿರಲಿಲ್ಲ. ಹಳ್ಳಿಯವರ ಮಾತುಗಳು ಗಾಳಿಯಂತೆಯೇ ತೂರಿಹೋಯಿತು.
ದುಡಿಮೆ ಇಲ್ಲದ ಮನೆಯಲ್ಲಿ ಬಾಳೋಕೆ ಆಗ್ತಾ ದೇವರೇ?
ನಾವೇನಾದ್ರೂ ಯಾರು ಬಾಳಿಲ್ಲದ ಬಾಳು ಬದುಕ್ತಿದ್ದೀವಿ ಅನ್ಸುತ್ತೆ ಅಲ್ವಾ?
ಅಮ್ಮ, ಊಟ ಏನು? ಹೊಟ್ಟೆ ತುಂಬಾ ಹಸಿಯುತ್ತಿದ್ದೆ, ಬೇಗ ಬಡಿಸು.
ನನಗೆ ಹಸಿವು, ಬೇಗ ತಗೊಂಡು ಬಾ ಅಮ್ಮ.
ಮನೆಯೊಳಗೆ ಅಡುಗೆ ಮಾಡಲು ಏನೂ ಸಾಮಗ್ರಿ ಇಲ್ಲ. ಆದರೆ ಹೊಟ್ಟೆ ಕೇಳಬೇಕಲ್ಲ. ಎಲ್ಲರಿಗೂ ಹಸಿವು ಹೆಚ್ಚಿತು.
ಪಕ್ಕದ ಮನೆಗೆ ಊಟಕ್ಕೆ ಹೋಗೋಣ ಅಷ್ಟೇ, ಯಾರೂ ತಲೆ ಕೆಡಿಸ್ಕೋಬೇಡಿ.
ಪ್ರತಿದಿನ ಹೀಗೆ ಹೋಗೋದು ಸರಿನಾ ಅಪ್ಪ? ಅವರು ಎಷ್ಟು ದಿನ ಊಟ ಹಾಕ್ತಾರೆ?
ಈ ಕುಟುಂಬಕ್ಕೆ ಊಟ ಅಂದರೆ ತಮ್ಮ ಶ್ರಮವಲ್ಲ, ಇತರರ ಶ್ರಮ.
ನನಗೆ ಹೋಳಿಗೆ ಅಕ್ಕಪಕ್ಕದ ಮನೆಯಲ್ಲಿ ಸಿಗುತ್ತಾ?
ಕೇಳಿ ತಿಂದ್ರೆ ಸಿಗತ್ತೆ. ನೋಡು ಏನ್ ಮಾಡ್ತೀಯಾ ಅಂತ.
ಹಳ್ಳಿಯವರು ಒಟ್ಟಾಗಿ ಕೂತು ಇವರ ಬಗ್ಗೆ ಮಾತಾಡಿದರು.
ಈ ಸೋಮಾರಿ ಕುಟುಂಬ ಏನೂ ಮಾಡಕ್ಕೆ ಬಾರಗ.
ಮಲಗೋಕೆ ತಿನ್ನೋಕೆ ಮಾತ್ರ ಗೊತ್ತು, ಬೇರೆ ಏನೂ ಗೊತ್ತಿಲ್ಲ.
ಹೀಗಾದ್ರೆ ಇವರ ಜೀವನ ಹೇಗೋ ನನಗಂತೂ ಗೊತ್ತಿಲ್ಲ.
ಹಳ್ಳಿಯವರ ನಗು ಇವರಿಗೆ ತಟ್ಟಿದರೂ ಬದಲಾವಣೆ ಬರಲಿಲ್ಲ. ಒಂದು ದಿನ ಬಿತ್ತನೆ ಸಮಯ ತಪ್ಪಿಹೋಯಿತು. ಹೊಲ ಹಾಳಾಯಿತು.
ಈಗ ಅನ್ನ ಸಿಗಲ್ಲ, ಏನ್ ಮಾಡೋದು?
ಹಸಿವಿದ್ದರೆ ಯಾರಾದರೂ ಕೊಡುವರು, ಅದಕ್ಕೇನು ಹೇಳು.
ಅಪ್ಪ, ಎಲ್ಲರೂ ಕೊಟ್ಟರೆ ಮಾತ್ರ ಬಾಳ್ವೆನಾ? ಹೀಗೆ ಎಷ್ಟು ದಿನ ಬೇರೆಯವರ ಮನೇಲಿ ತಿನ್ಕೊಂಡು ಇರೋದು ಹೇಳಿ?
ಮಕ್ಕಳ ಪ್ರಶ್ನೆ ಗಂಭೀರವಾಗಿತ್ತು. ಆದರೆ ಶಂಕರನಿಗೆ ಉತ್ತರ ಇರಲಿಲ್ಲ. ಹಳ್ಳಿ ಹಿರಿಯರು ಇವರನ್ನು ಕರೆದರು, ಇವರಿಗೆ ಬುದ್ಧಿ ಹೇಳಲು.
ಶಂಕರ, ನಿನ್ನ ಸೋಮಾರಿತನದಿಂದ ನಿನ್ನ ಮನೆ ಹಾಳಾಗಿದೆ.
ಅಯ್ಯೋ, ಕೆಲಸ ನನಗೆ ಸರಿ ಬರುತ್ತಿಲ್ಲ, ನಾನೇನು ಮಾಡಲಿ? ಬರೀ ನಿದ್ದೆ ಮಾಡಬೇಕು ಅನಿಸುತ್ತದೆ.
ದುಡಿಮೆಯಿಲ್ಲದೆ ಬದುಕು ಬರುವುದಿಲ್ಲ. ದುಡಿಮೆಯೇ ಜೀವನ, ತಿಳಿದುಕೋ.
ಅಪ್ಪ, ನಾವು ಕೆಲಸ ಮಾಡೋಣ ಬಿಡಿ. ಕಷ್ಟಪಟ್ಟರೆ ಫಲ ಸಿಗೋದು, ಬರೀ ಕೂತು ಉಂಡರೆ ಅಲ್ಲ.
ಹೌದು, ನನಗೆ ಹಸಿವು ಬರದಂತೆ ಕೆಲ್ಸ ಮಾಡೋಣ.
ಮಕ್ಕಳ ಮಾತುಗಳು ಅವರ ಮನಸ್ಸಿಗೆ ತಟ್ಟಿದವು. ಶಂಕರ ಯೋಚನೆ ಶುರು ಮಾಡಿದನು. ಬದಲಾವಣೆಯ ಪ್ರಾರಂಭ. ಮರುದಿನ ಶಂಕರ ಕುಟುಂಬ ಬೇಗ ಎದ್ದು ಹೊಲಕ್ಕೆ ಹೋದರು. ಅಲ್ಲಿ ಕೆಲಸ ಶುರು ಮಾಡಿದರು. ಹಳ್ಳಿಯವರಿಗೆ ಅದನ್ನು ನೋಡಿ ತುಂಬಾ ಆಶ್ಚರ್ಯವಾಯಿತು.
ಅಯ್ಯೋ, ಇವ್ರು ಕೆಲಸ ಮಾಡ್ತಿದ್ದಾರಾ? ನನಗೆ ನಂಬೋದಿಕ್ಕೆ ಆಗ್ತಿಲ್ಲ.
ದೇವರ ಕೃಪೆ ಅಷ್ಟೇ, ಬೇರೇನು ಹೇಳಲು ಸಾಧ್ಯವಿಲ್ಲ.
ನಾನು ನನ್ನ ಪ್ರಯತ್ನ ಮಾಡ್ತೇನೆ ಅಷ್ಟೇ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ, ನಮ್ಮ ಕುಟುಂಬದ ಮೇಲೆ ಇರಲಿ.
ಅಪ್ಪ, ನಾನು ಸಹಾಯ ಮಾಡುತ್ತೇನೆ. ಏನು ಮಾಡಬೇಕು ಹೇಳಿ?
ನನಗೂ ಕೆಲಸ ಕಲಿಸಿ, ನಾನು ಮಾಡುತ್ತೇನೆ.
ಈಗ ನಮ್ಮ ಮನೆ ನಿಜವಾದ ಮನೆ ಆಗತ್ತೆ.
ಸೋಮಾರಿ ಕುಟುಂಬ ಕೊನೆಗೂ ದುಡಿಮೆಯ ಬೆಲೆ ಅರಿತುಕೊಂಡಿತು. ಹಳ್ಳಿ ಅವರ ಮೇಲೆ ಹೆಮ್ಮೆಪಟ್ಟಿತು. ಸೋಮಾರಿತನದಿಂದ ಬದುಕು ಹಾಳಾಗುತ್ತದೆ, ದುಡಿಮೆಯಿಂದ ಮನೆ ಬೆಳಗುತ್ತದೆ.